ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹಿಂದಿನ ವಿಡಿಯೋದಲ್ಲೊಂದು K V G B bank ಈಗ ಕೆ ಜಿ ಬಿ ಬ್ಯಾಂಕಾಗಿ ಪರಿವರ್ತನೆಗೊಂಡಿರೋದ್ರಿಂದ ಫೋನ್ಪೇನಲ್ಲಿ ಹೇಗೆ ಹೊಸದಾಗಿ ಲಿಂಕ್ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಸಾಕಷ್ಟು ಕಮೆಂಟ್ಸ್ಗಳು ಮಲ್ಟಿಪಲ್ ಅಕೌಂಟ್ಸ್ ಇದ್ದರೆ ಏನು ಮಾಡೋದು ಸರ್, ಬರ್ತಾನೇ ಇಲ್ಲ, ಒಂದೇ ನಂಬರ್ಗೆ ಮೂರ್ನಾಲ್ಕು ಅಕೌಂಟ್ ಇದ್ದಾವೆ ಅಂತ ಹೇಳ್ತಾ ಇದ್ದರು. ಇದೀಗ ಈ ಒಂದು ನಿಮ್ಮ ಪ್ರಶ್ನೆಗಳಿಗೆ ಬ್ಯಾಂಕ್ ಸಿಬ್ಬಂದಿಗಳೇ ಒಂದು ಉತ್ತರ ಕೊಟ್ಟಿದ್ದಾರೆ. ಕರೆಕ್ಟಾಗಿ ಅವ್ರು ಹೇಳೋದನ್ನು ಫಸ್ಟ್ ಕೇಳಿಸ್ಕೊಳ್ಳಿ.
ನೋಡ್ರಿ, ಯಾರಾದರೂ ಗ್ರಾಮೀಣ ಬ್ಯಾಂಕಿಗೆ ಬರ್ಬೇಕಂದ್ರೆ ಏನು ತರ್ಬೇಕಪ್ಪ ಅಂತಂದ್ರೆ ಎರಡು ಫೋಟೋ ಸದ್ಯನು, Aadhaar card xerox, PAN card xerox, passbook xerox ಅವು ತೊಗೊಂಡೇ ಬರ್ರಿ ಬ್ಯಾಂಕಿಗೆ. ಬಂದು ಅವೆಲ್ಲ ಲಿಂಕ್ ಮಾಡಿಂದ ಆಮೇಲೆ ರೊಕ್ಕ ಕೊಡ್ತಾರೆ ನಿಮ್ಗೆ. ಸುಮ್ಮನೆ ಬಂದು ತಲೆ ತಿನ್ಬೇಡ್ರಿ ಒಟ್ಟು. ನಿಮಗೂ ಟೈಮ್ ವೇಸ್ಟ, ಅವ್ರಿಗೂ ಟೈಮ್ ವೇಸ್ಟ್. ಯಾರಾದರೂ ಮತ್ತು ಒಂದು ಅಕೌಂಟಿಗೆ ಒಂದೇ ನಂಬರ್ ಲಿಂಕ್ ಇರ್ಬೇಕು, ಮೊಬೈಲ್ ನಂಬರ್. ನಿಮ್ದು ಒಂದು ನಂಬರ್ ಎರಡು ಮೂರು ಅಕೌಂಟಿಗೆ ಇದ್ದು ಅಂದ್ರೆ PhonePe ಆಗಲ್ಲ. ಅದು ಬಂದು ಮತ್ತೆ ಡಿಲೀಟ್ ಮಾಡ್ತೀರಿ. ಎಲ್ಲ ಮಾಡಿಸಿ ಒಂದು ಅಕೌಂಟಿಗೆ ಒಂದೇ ಮೊಬೈಲ್ ನಂಬರ್ ಇಡ್ರಿ ಅಂದ್ರೆ ನಿಮ್ಮದು PhonePe ಆಗ್ತದೆ. ಮತ್ತು ಮೊಬೈಲ್ ಬ್ಯಾಂಕಿಂಗ್ ಅದ, ಬ್ಯಾಂಕಿಂಗ್ ಆ್ಯಪ್ ಅದು ಹೊಸ್ದಾಗಿ ಅದ, ಅದು ಲಿಂಕ್ ಮಾಡ್ಕೊರಿ. ಅದು ಮಾಡಿದ್ರೆ ನಿಮ್ಮ ಐದು ಲಕ್ಷ ತನಕ ನೀವು ಅಲ್ಲೇ ಟ್ರಾನ್ಸಾಕ್ಷನ್ ಮಾಡ್ಬೋದು, ಬ್ಯಾಂಕಿಗೆ ಬರೋ ಅವಶ್ಯಕತೆ ಇಲ್ಲ. ಇಷ್ಟು ಎಲ್ಲ ಡಾಕ್ಯುಮೆಂಟ್ ತೊಗೊಂಬಂದು ನೀವು ಎಲ್ಲ ರೀ ಕೆ ವೈ ಸಿ ಮಾಡಿಸಿ ಕರೆಕ್ಟ್ ಮಾಡಿದ್ರೆ ನಿಮ್ದೆಲ್ಲ ಕೆಲಸ ಚಲೋ ಆಗ್ತವ. ಸುಮ್ಮನೆ ಬರಬೇಡ್ರಿ, ಬರೋದು ಹೋಗೋದು ಮಾಡಬೇಡ್ರಿ. ಅವೆಲ್ಲ ತೊಗೊಂಡೇ ಬ್ಯಾಂಕಿಗೆ ಬರ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮದೇನಾದರೂ ಒಂದೇ ನಂಬರ್ಗೆ ಮೂರ್ನಾಲ್ಕು ಅಕೌಂಟ್ ಇದ್ದರೆ ನೀವು ಡೈರೆಕ್ಟಾಗಿ ನಿಮ್ಮ ಬ್ರ್ಯಾಂಚಿನ ಬ್ಯಾಂಕಿಗೆ ಹೋಗಬೇಕಾಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಜೆರಾಕ್ಸ್ ಮತ್ತು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ತೆಗೆದುಕೊಂಡು ಈ ಕೂಡಲೇ ನಿಮ್ಮ ಬ್ರ್ಯಾಂಚಿನ ಬ್ಯಾಂಕಿಗೆ ಭೇಟಿಯಾಗಿ. ಈಗ ಮೊಬೈಲ್ನಲ್ಲಿ ನೀವು ಒಂದೇ ನಂಬರ್ಗೆ ಮೂರ್ನಾಲ್ಕು ಅಕೌಂಟ್ ಇದ್ದು ಫೋನ್ಪೇನ ಲಿಂಕ್ ಮಾಡ್ತಾ ಇದ್ದರೆ ನೀವು ಎಷ್ಟೇ ಟ್ರೈ ಮಾಡಿದರೂ ಆಗೋದಿಲ್ಲ. ಸೊ ಇದೀಗ ನೀವು ನಿಮ್ಮ ಬ್ರ್ಯಾಂಚ್ಗೆ ಹೋಗಿ ಈ ಕೂಡಲೇ ಭೇಟಿಯಾಗಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬ್ಯಾಂಕ್ನಲ್ಲೇ ಬಗೆಹರಿಸಿಕೊಳ್ಳಿ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಕೋತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಷಯವನ್ನು ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. ಎಲ್ಲರೂ ಕೇಳ್ತಾ ಇರೋದು ಇದೊಂದೇ ಪ್ರಶ್ನೆ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.